ಏನು ಅನ್ಸುತ್ತೆ ಸರ್ ಊಟ ಇಲ್ಲಿ?
ಚೆನ್ನಾಗಿದೆ ಸರ್, ಕ್ವಾಲಿಟಿ ಕ್ವಾಂಟಿಟಿ ವರ್ತಿದೆ.
ಹಾಂ, ಗೊತ್ತಿದೆ.
ನಾವು ಕೊಡೋ ಅಮೌಂಟಿಗೆ ನಮಗೆ ರೀಫಂಡ್ ಆಗುತ್ತೆ.
ಎಷ್ಟು ಸರ್ ಊಟ ಇಲ್ಲಿ?
ಅರವತ್ತು ರೂಪಾಯಿ ಸರ್, ಮುದ್ದೆ ಊಟ, ಚಪಾತಿ ಊಟ ಎರಡು.
ಅರವತ್ತು ರೂಪಾಯಿ. ಪರವಾಗಿಲ್ಲ, ಜೆ ಸಿ ರೋಡಲ್ಲಿ ಹಾರ್ಟ್ ಆಫ್ the ಸಿಟಿನಲ್ಲಿ ಬರೀ ಅರವತ್ತು ರೂಪಾಯಿ ಊಟ.
ಹೌದು ಸರ್, ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಓಕೆ, ಹಾಂ ಹಾಂ, ಓಕೆ. ನಮ್ಮ Suri Sante ಚಾನೆಲ್ ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿದ್ದೀನಿ ಬೆಂಗಳೂರಿನ ಹಾರ್ಟ್ ಆಫ್ the city ಅಂತ ಕರ್ಸ್ಕೊಳ್ಳೋ ಕಲಾಸಿಪಾಳ್ಯಮಲ್ಲಿ. ಅಂದ್ರೆ ನೀವು Minnerva Circle ಇಂದ ಸೀದಾ ಟುವರ್ಡ್ಸ್ ಕಾರ್ಪೊರೇಷನ್ ಕಡೆ ಹೊರಟ್ರೆ JC Road ಅಲ್ಲಿ ಒಂದು ಸಿಗ್ನಲ್ ಬರುತ್ತೆ, JC Road ಸಿಗ್ನಲ್. ಅಲ್ಲಿ ರೈಟ್ ಹೋದ್ರೆ ಊರ್ವಶಿ ಥಿಯೇಟರ್ ಹೋಗುತ್ತೆ, ಲೆಫ್ಟ್ ಬಂದ್ರೆ ನೀವು ಆಟೋಮೊಬೈಲ್ ಶಾಪ್ಸ್ ಎಲ್ಲ ಬರುತ್ತೆ, ಮಾರ್ಕೆಟ್ ಕಡೆಗೆ ಬರುತ್ತೆ. ಸೊ ಇಲ್ಲಿಗೆ ಬಂದ್ರೆ ಎಂ ಟಿ ಬಿ ಒಂದು ಜಂಕ್ಷನ್ ಇದೆ, ಎಂ ಟಿ ಬಿ ಸರ್ಕಲ್ ಅಂತಾರೆ. ಎಕ್ಸಾಕ್ಟ್ಲಿ ಈ ಸರ್ಕಲ್ ಅಲ್ಲಿ ಒಂದು ಕಾಫಿ ಪಾಯಿಂಟ್ ಅಂತ ಒಂದು ಹೋಟೆಲ್ ಇದೆ. ಇದು ನಿಜವಾಗ್ಲೂ ಬಹಳ ಅದ್ಭುತವಾಗಿದೆ. ಸುಮಾರು ಹದಿನೈದು ವರ್ಷದಿಂದ ಈ ಹೋಟೆಲ್ ನಡೀತಾ ಇದೆ. ಇಲ್ಲಿಗೆ ಬಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಯಾರು ಪ್ಯೂರ್ ವೆಜ್ ಮಿಲ್ಸ್ ಅನ್ನ ಹುಡುಕ್ತಾ ಇರ್ತಾರೋ ಮಾರ್ಕೆಟ್ ಅಲ್ಲಿ, ಹಿಂದೆ ಮುಂದೆ ಯೋಚನೆ ಮಾಡದೆ ಈ ಹೋಟೆಲ್ಗೆ ಬನ್ನಿ. ಬೆಳಿಗ್ಗೆ ಬಂದ್ರೆ ಒಳ್ಳೆ ತಿಂಡಿ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ಸಂಜೆ ಬಂದ್ರೆ ಸ್ನಾಕ್ಸ್ ಸಿಗುತ್ತೆ. ಸೊ ಬನ್ನಿ, ಆ ಹೋಟೆಲ್ ವಿಶೇಷ ಏನು, ಯಾಕಷ್ಟು ರಶ್ ಇರುತ್ತೆ ಅಂತ ತಿಳ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಏನಣ್ಣ ನಿಮ್ಮ ಹೆಸರು?
ಚೇತನ್ ಅಂತ.
ಚೇತನ್. ತಾವೇನ್ ಮಾಡ್ತಾ ಇದ್ದೀರಾ?
ನಮ್ಮ ಡ್ರೈವಿಂಗ್ ಡ್ರೈವಿಂಗ್ ಕೆಲಸ.
ಹಾ, ಡ್ರೈವಿಂಗ್ ಕೆಲಸ. ಓಕೆ, ನಿಮ್ಗೆ ಏನೇ ಸ್ಪಾರ್ ಸ್ಪೇರ್ ಪಾರ್ಟ್ ಬೇಕಿದ್ರೆ ಇಲ್ಲಿಗೆ ಬರ್ತೀರಿ.
ಹ್ಞೂ
ಓಕೆ, ಸೊ ಅಂದರೆ ನೀವು ರೆಗ್ಯುಲರ್ ಊಟ ಮಾಡೋ ಜಾಗ ಅಂತ ಹೇಳ್ಬೋದಾ ಇದು?
ಹ್ಞೂ ನಾವು ಇಲ್ಲಿ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದು.
ಓಕೆ, ಹೇಗಿದೆ ಊಟ?
ಊಟ ಚೆನ್ನಾಗಿದೆ.
ಓಕೆ, ಏನೇನು ಸಿಗುತ್ತೆ ಇಲ್ಲಿ?
ಅನ್ನ ಅನ್ನ ಸಾಂಬಾರು, ಫುಲ್ ಊಟ, ಚ ರೊಟ್ಟಿ, ಸಾರಿ ಇದು ಹಾಂ ರೋಟಿ, North Indian, South Indian ಎಲ್ಲ.
ಓಕೆ, ಹ್ಞೂ ಹ್ಞೂ ರೋಟಿ north Indian, South Indian ಮುದ್ದೆನೂ ಸಿಗುತ್ತಾ?
ಮುದ್ದೆನೂ ಸಿಗುತ್ತೆ. ಮುದ್ದೆ ಮುದ್ದೆ ಸಿಗುತ್ತೆ. ಹ್ಞೂ.
ಓ ಪರವಾಗಿಲ್ಲ. ಪ್ರೈಸ್ ಏನು ಅನ್ಸುತ್ತೆ? ರೀಸನಬಲ್ ಆಗಿದೆ. Okay, thank you sir. ನಮಸ್ಕಾರ.
ನಮಸ್ಕಾರ ಸರ್.
ಏ ಮಧ್ಯಾಹ್ನದಿಂದ ನೋಡ್ತಾ ಇದ್ದೀನಿ, ರೆಸ್ಟ್ಲೆಸ್ ಆಗಿ ಫುಲ್ ಊಟದ ಸಪ್ಲೈ ಮಾಡ್ತಾ ಇದ್ದೀರಾ.
ಏನ್ ಮಾಡೋದು ಸರ್, ಜನಸೇವೆ ಜನಾರ್ದನ ಸೇವೆ. ನಮ್ದು
ಓಕೆ ಓಕೆ, ಏನು ಸರ್ ತಮ್ಮ ಹೆಸರು ಆ್ಯಕ್ಚುಲಿ?
ಹೆಸರು ದತ್ತಾತ್ರೇಯ ಅಂತ.
ದತ್ತಾತ್ರೇಯ ಅವರು. ಓಕೆ, ತಾವು ಮೂಲತಃ ಯಾವ ಊರು, ಏನು ಮಾಡ್ತಾ ಇದ್ರಿ?
ಆ, ನಮ್ದು ಮೂಲತಃ ಬಂದು ನಮ್ಮ ತನ್ ತಾಯಿಯವರು ಬಂದು ಬ್ರಹ್ಮಾವರ ಉಡುಪಿ, ತಂದೆಯವರು ಬಂದು ಶಿವಮೊಗ್ಗ ತೀರ್ಥಹಳ್ಳಿ.
ಹಾಂ ಹಾಂ, ಓಕೆ ಓಕೆ.
ತೀರ್ಥಹಳ್ಳಿ.
ಈ ಈ ಹೋಟೆಲ್ಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ನೀವು?
ಈ ಹೋಟ್ಲಿಗೆ ಇವಾಗ ಆಯ್ತು ಸರ್, ಒಂದೂವರೆ ವರ್ಷ ಆಯ್ತು.
ಒಂದೂವರೆ.
ಕಾಮಾಕ್ಷಿ ಫುಡ್ಸ್ ಅಂತ ಅವ್ರು ಮಾಡ್ತಾ ಇರೋದು, ಅವ್ರದ್ದೇ ಇದು ಕಾಫಿ ಪಾಯಿಂಟ್ ಅಂತ ಮಾಡ್ತಾ ಇರೋದು.
ಹಾಂ ಹಾಂ, ಓಕೆ ಓಕೆ, ಕಾಮ ಓಕೆ.
ಕಾಮಾಕ್ಷಿ ಫುಡ್ಸ್ ಅವ್ರದ್ದೇನೆ, ಯೋಗೀಶ್ ನಾಯಕ್ ಮತ್ತೆ ಭರತ್ ನಾಯಕ್ ಅಂತ ಓನರ್ ಬಂದು ಪ್ರೊಪ್ರೈಟರ್.
ಅವ್ರದ್ದು ಎಲ್ಲಿದೆ ಸರ್ ಇದು ಬಿಟ್ಟರೆ ಬೇರೆ ಹೋಟೆಲ್
ಎಲ್ಲ ಹೋಟೆಲ್ ಇಲ್ಲ ಸರ್, ಗೋಡನ್ ಇದೆ.
ಎಲ್ಲಿ? ಗೋಡನ್ ಇದೆ ಎಲ್ಲಿ?
ಕದ್ರೇನಹಳ್ಳಿ ಸರ್ಕಲ್, ಕದ್ರೇನಹಳ್ಳಿ ಸರ್ಕಲ್ ಹೌದು, ಪದ್ಮನಾಭ ನಗರ ಹತ್ರ ಬರುತ್ತೆ ಕದ್ರೇನಹಳ್ಳಿ ಸರ್ಕಲ್.
Kadrenahalli circle. Okay okay, ಹಾಂ ಹಾಂ, Okay
ಅವ್ರದ್ದು ಕ್ಯಾಟ್ರಿಂಗ್ ಗೋಡನ್ ಇದೆ ಅಂತ ಹೇಳಿದ್ರೆ.
ಓಕೆ ಓಕೆ ಕ್ಯಾಟ್ರಿಂಗು. ಸೊ ಮೂಲತಃ ಕ್ಯಾಟ್ರಿಂಗ್ ಬಿಸ್ನೆಸ್ನವರು.
ಹೌದು, ಕ್ಯಾಟ್ರಿಂಗ್ ಗೋಡನ್. ಹಾಂ ಹೌದು, ಕ್ಯಾಟ್ರಿಂಗ್ ಬಿಸ್ನೆಸ್ ಹೌದು.
ಸೊ ಈ ಸೊ ಇವು
ಅದು ಅಂತ ಹೇಳಿದ್ರೆ ಈ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಆಫೀಸ್ಗಳಿಗೆ ಎಲ್ಲ ಕ್ಯಾಟ್ರಿಂಗ್ ಮಾಡ್ಕೊಂಡು ಬಂದಿರೋದು.
ಹಾಂ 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 ಓಕೆ ಓಕೆ. ಸೊ ನೀವು ಈ ಇಲ್ಲಿಗೆ ಬರೋಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ?
ಇಲ್ಲ, ನಮ್ಮದೇ ಹೋಟ್ಲಿತ್ತು ಸರ್, ನಮ್ಮದೇ ಹೋಟೆಲ್ ಇತ್ತು.
ಹೋ ನಿಮ್ಮದೇ ಹೋಟೆಲ? ಓಕೆ.
ಮತ್ತು ಇವ್ರದ್ದೇನು ಅಂತ ಹೇಳಿದ್ರೆ, ಇವ್ರ ಜೊತೆಲಿ ಆವಾಗಿಂದನೂ ಮೊದಲಿಂದನೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು.
ಹಾಂ ಹಾಂ
ಮತ್ತು ನಮ್ಗೆ ದೂರದಿಂದ ರಿಲೇಷನ್ ಬೇರೆ ಆಗಬೇಕಿತ್ತು.
ಓಕೆ
ಅದರಿಂದ ಇವ್ರ ಜೊತೆಲೇ ಇವಾಗ ಮಿಂಗಲಾಗಿ ಇವ್ರ ಜೊತೆಲೇ ಮಾಡ್ತಾಯಿದ್ದೀವಿ.
ಓಕೆ ಓಕೆ.
ಅಂದರೆ ಇವಾಗ
ನಿಮ್ಮ ಈ ಹೋಟೆಲ್ ವಿಶೇಷ ಏನು ಸರ್, ಕಾಫಿ ಪಾಯಿಂಟ್?
ಕಾಫಿ ಪಾಯಿಂಟ್ ವಿಶೇಷ ಅಂತ ಹೇಳಿದ್ರೆ ಸರ್, ಜನಸೇವೆ ಜನಾರ್ದನ ಸೇವೆ. ನಾನು ಹೇಳ್ದಂಗೆ ರೇಟ್ ಕಡಿಮೆ, ಎಲ್ಲ ಜನರದ್ದು ಒಂಥರ ಹೊಟ್ಟೆ ತುಂಬುವಂಥದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ನಲ್ವತ್ತೈದು ರೂಪಾಯಿಗೆ ಒಂದು ಅನ್ನ ಸಾಂಬಾರು ಕೊಡ್ತೀವಿ, ಊಟ ಅಂದರೆ ಅರವತ್ತು ರೂಪಾಯಿ ಊಟ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮತ್ತೇನು ಅಂದರೆ Rotti Curry, ಇವಾಗ Rotti Curry ನಿಮಗೆ ಗೊತ್ತಿರಂಗೆ ಎಲ್ಲ ಔಟ್ ಸೈಡಲ್ಲೆಲ್ಲ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಇದೆ.
ಕರೆಕ್ಟ್.
ಎರಡು ರೊಟ್ಟಿ ದಾಲು ವಿತ್ ಕರಿ ವಿತ್ ಸಲಾಡ್ ಇಷ್ಟು ಕೊಟ್ಬಿಟ್ಟು ಬರೀ ಅರವತ್ತು ರೂಪಾಯಿ ತಗೋತೀವಿ.
ಹಾಂ ಹಾಂ ಓಕೆ ಓಕೆ
ನಮ್ಮ ಯಜಮಾನ್ರುಗಳು ಏನು ಹೇಳೋದು ಅಂತ ಹೇಳಿದ್ರೆ, ಜನರಿಗೆ ಸಹಾಯ ಆಗಬೇಕು.
ಓಕೆ.
ಏನು ಅಂತ ಹೇಳಿದ್ರೆ ಮಾರ್ಕೆಟ್ ಏರಿಯಾ, ಮಾರ್ಕೆಟ್ ಏರಿಯಾ ಕಷ್ಟಪಡೋರಿಗೆ ಏನು ಅಂದರೆ ಹೊಟ್ಟೆ ತುಂಬ ಒಂದು ಊಟ ಹಾಕಿರೋದು ಒಂದು ಪುಣ್ಯ ಬರುತ್ತೆ, ಅಷ್ಟೇ ಸಾಕು ನಮಗೆ.
ಹಾಂ ಕರೆಕ್ಟ್, ನಿಜ.
ದೇವ್ರು ಕೊಡೋದಿದ್ರೆ ಎಲ್ಲೋ ಒಂದು ಕಡೆ ಕೊಡ್ತಾನೆ, ಏನೋ ಒಂದು ಆಗತ್ತೆ ಅಂತ ಹೇಳ್ತಾರೆ.
ಹಾಂ ಕರೆಕ್ಟ್.
ಮತ್ತು ಹುಡುಗರಿಗೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಓಕೆ ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಸುರೇಂದ್ರ ಶೆಟ್ಟಿ.
ಸುರೇಂದ್ರ ಶೆಟ್ಟಿ. ಏನು ಸರ್ ಆ್ಯಕ್ಚುಲಿ ನಿಮ್ಮ ಹೋಟೆಲ್ನ ವಿಶೇಷ? ಭಯಂಕರ ರಶ್ ಇರುತ್ತೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆನೂ ಇರುತ್ತಾ?
ಸಂಜೆ ಇರುತ್ತೆ.
ಓಕೆ. ಏನು ವಿಶೇಷ ಸರ್ ಆ್ಯಕ್ಚುಲಿ?
ಇದು ಇದು ಸೌತ್ ಇಂಡಿಯನ್ ಐಟಮ್ ಎಲ್ಲ ಒಳ್ಳೆ ರೈಸ್ ಬಾತು, ಮಿಲ್ಸ್ ಇದೆ, ಮಿನಿ ಮಿಲ್ಸ್ ಅಂತ ರೇಟೆಲ್ಲ ಕಡಿಮೆ ಇದೆ.
ಹಾಂ ಓಕೆ. ಹಾಂ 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 ಓಕೆ.
ಕಾಫಿ ಟೀ ಒಳ್ಳೆ ಒಳ್ಳೆ ಹೆಸರು ಕಾಫಿ ಪಾಯಿಂಟ್ ಅಂತ ಇಟ್ಟಿದ್ದೇವೆ.
ಹಾಂ ಹಾಂ ಹಾಂ
ಕಾಫಿ ಟೀ ಇಲ್ಲೆಲ್ಲ ಅಂಗಡಿಗೆಲ್ಲ ಒಳ್ಳೆ ಇಲ್ಲಿಗೆ ಬರ್ತದೆ.
ಹಾಂ ಹಾಂ ಸಪ್ಲೈ ಮಾಡ್ತೀರಿ.
ಹೌದು, ಕ್ಲೀನ್ ಮೇಂಟೆನೆನ್ಸ್ ಒಳ್ಳೆ ಇದೆ.
ಓಕೆ. ಓ ಅಂದರೆ ಮಧ್ಯಾಹ್ನ ಹನ್ನೊಂದು ಗಂಟೆ ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಗೆ ಟೀ ಸಪ್ಲೈ ಮಾಡ್ತೀರಿ ಎಲ್ಲ ಅಂಗಡಿಗಳಿಗೂ?
ಅಲ್ಲ, ಅಂಗಡಿ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ, ನಾವೇನು ಹೊರಗಡೆ ಸಪ್ಲೈ ಮಾಡೋಲ್ಲ.
ಇಲ್ಲಿಗೆ ಬರ್ತಾರೆ. ಓಕೆ ಓಕೆ
ಒಳ್ಳೆ ಇಲ್ಲೇ ಬಂದು ಕ್ಲಾಸಲ್ಲೆಲ್ಲ ಎಲ್ಲ ಅಂಗಡಿಗೂ ಇಲ್ಲಿಂದೇ ಹೋಗುತ್ತೆ.
ಓಕೆ ಓಕೆ ಓಕೆ.
ಟೀ ಕಾಫಿ ಸ್ವಲ್ಪ ಹೆಸರಿದೆ. ಮತ್ತು ರೈಸ್ ಬಾತು ಮಿಲ್ಸು ಎಲ್ಲ ರೇಟ್ ಸ್ವಲ್ಪ ನಮ್ಮ ಕಡಿಮೆ ಇದೆ ಮೊದಲಿದು, ಕ್ವಾಂಟಿಟಿ ಎಲ್ಲ ಒಳ್ಳೆ ಕೊಡ್ತಾರೆ.
ಹಾಂ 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 ಹಾಂ. ತಾವು ಈ ಹೋಟೆಲ್ಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾವು ನಮ್ಮ ಸಾವ್ಕಾರ್ ರೋಟಿ ಒಂದು ಹದಿನೈದು ಹದಿನೇಳು ವರ್ಷ ಆಯಿತು.
ಹಾಂ ಹಾಂ ಓಕೆ ಓಕೆ.
ಇಲ್ಲೇ ಒಂದು ಹನ್ನೆರಡು ವರ್ಷ ಅವರಿಗೆ. ಭರತ್ ನಾಯಕ್, ಯೋಗೀಶ್ ನಾಯಕ್ ಅಂತಿದ್ದಾರೆ, ಅವರು ಮೇಯ್ನು ಕ್ಯಾಟ್ರಿಂಗ್ ಎಲ್ಲ ಮೇಯ್ನ್ ಇದೆ.
ಹಾಂ ಹಾಂ ಓಕೆ ಓಕೆ.
ಇಲ್ಲಿ ಇದೇ ಹೋಟ್ಲು ಮೊದಲು ಮೀರಾ ಡೆಲಿಗೇಷನ್ ಅಂತಿತ್ತು, ಇದು ಒಳ್ಳೆ ಇಂಪ್ರೂವ್ ಮಾಡಿದ್ದಾರೆ, ರೇಟ್ ಕಡಿಮೆ ಇಟ್ಟು ಎಲ್ಲರೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಕರೆಕ್ಟ್. ಅದೇ heart of the city J C ರೋಡಲ್ಲಿ ಬರೀ ಅರವತ್ತು ರೂಪಾಯಿ ಊಟ ಸಿಗುತ್ತೆ ಅಂದ್ರೆ ನಂಬಕ್ಕಾಗಲ್ಲ. ಓಕೆ.
ರೈಸ್ ಬಾತು ಕ್ವಾಂಟಿಟಿ ಎಲ್ಲ ಒಳ್ಳೆ ಕೊಡ್ತಾರೆ.
ಹಾಂ ಹಾಂ
ಸುಮಾರು ಹನ್ನೆರಡು ವರ್ಷದಿಂದ ಸ್ವಲ್ಪ ಪಬ್ಲಿಕ್ಕು ಸ್ವಲ್ಪ ಒಳ್ಳೆ ರೈತರೆಲ್ಲ ಬರ್ತಾರೆ ತರಕಾರಿಗೆಲ್ಲ, ಇಲ್ಲೇ ಊಟ ಮಾಡಿಕೊಂಡು.
ಓಕೆ ಓಕೆ. ಹಾಂ ಹಾಂ ಓಕೆ.
ಕ್ಲೀನ್ ಎಲ್ಲ ಇದೆ ಎಲ್ಲ ಮಾರ್ಕೆಟಲ್ಲಿ ಇದು ಕ್ಲೀನ್ ಇರೋದು, ಎಲ್ಲ ಐಟಮ್ ಸಿಕ್ಕೋದು ಅಂಥದ್ದೇನು ಇಲ್ಲ.
ಸರಿ. ಓಕೆ ಓಕೆ.
ರೊಟ್ಟಿ ಕರಿಗೆಲ್ಲ ರೇಟ್ ಹೆಚ್ಚಿರುತ್ತೆ ಬೇರೆ ಕಡೆ, ನಮ್ಮಲ್ಲಿ ಕಡಿಮೆ ಇಟ್ಟಿರೋ ಚೈನೀಸ್ ಎಲ್ಲ.
ಹಾಂ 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 Okay okay.
ಪರ್ಟಿಕ್ಯುಲರ್ಲಿ ನಿಮ್ಮ ಕಾಫಿ ಪಾಯಿಂಟ್ ಏನು ವಿಶೇಷ ಸರ್ ಆ್ಯಕ್ಚುಲಿ?
ಇದೊಂದು ಕಾಫಿ ಟೀ ಹೆಚ್ಚು ಹೋಗ್ತದೆ ಮತ್ತು ರೈಸ್ ಬಾತು ಮತ್ತು ಕ್ವಾಲಿಟಿ ಒಳ್ಳೆ ಕೊಡ್ತೇವೆ.
ಓ ಹಾಂ, ಕಡಿಮೆ ದುಡ್ಡು, ಒಳ್ಳೆ quality food, quantity.
ಒಳ್ಳೆ ಕ್ವಾಲಿಟಿಯಲ್ಲಿ ಮಾತಿಲ್ಲ, Quantity ಒಳ್ಳೆ ಇದೆ.
Okay, right sir.
ಯಾರು ಊಟ ಮಾಡಿ ಸ್ವಲ್ಪ ಹೇಳಿ ಹೋಗ್ತಾರೆ, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾರೆ.
Okay, ಹಾಂ, thank you so much sir. Brother ನಮಸ್ತೆ, ಏನು ನಿಮ್ಮ ಹೆಸರು?
ನಮಸ್ತೆ ಸರ್. ಕೌಶಿಕ್.
ಕೌಶಿಕ್. ಏನು ಮಾಡ್ತಾ ಇದ್ದೀರಾ?
ಸರ್, ನಾವು ಹಿಂಗೆ ಡ್ರೈವರ್ ಸರ್. ನಾವು
ಡ್ರೈವರು. ಓಕೆ, ಎಲ್ಲಿಂದ ಬಂದಿದ್ದೀರಾ ತಾವು?
ನಾವು ಯಶವಂತಪುರ.
ಯಶವಂತಪುರ. ಓಕೆ, ಸೊ ನಿಮ್ಗೆ ಏನೇ ಸ್ಪೇರ್ ಪಾರ್ಟ್ಸ್ ಬೇಕಿದ್ರು ಜೆಸಿ ರೋಡ್ಗೆ ಬರ್ತೀರಾ?
ಹೌದು ಹೌದು, ಇಲ್ಲೇ ಬರೋದು.
ಓಕೆ, ಏನು ಅನ್ಸುತ್ತೆ ಸರ್ ಊಟ ಇಲ್ಲಿ?
ಚೆನ್ನಾಗಿದೆ ಸರ್, ಕ್ವಾಲಿಟಿ ಕ್ವಾಂಟಿಟಿ ವರ್ತಿದೆ.
ಹಾಂ, ಗೊತ್ತಿದೆ.
ನಾವು ಕೊಡೋ ಅಮೌಂಟಿಗೆ ನಮಗೆ ರೀಫಂಡ್ ಆಗುತ್ತೆ.
ಎಷ್ಟು ಸರ್ ಊಟ ಇಲ್ಲಿ?
ಅರವತ್ತು ರೂಪಾಯಿ ಸರ್, ಮುದ್ದೆ ಊಟ, ಚಪಾತಿ ಊಟ ಎರಡು.
ಅರವತ್ತು ರೂಪಾಯಿ.
ಹೌದು ಸರ್.
ಪರವಾಗಿಲ್ಲ, ಜೆ ಸಿ ರೋಡಲ್ಲಿ ಹಾರ್ಟ್ ಆಫ್ the ಸಿಟಿನಲ್ಲಿ ಬರೀ ಅರವತ್ತು ರೂಪಾಯಿ ಊಟ.
ಹೌದು ಸರ್, ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಓಕೆ, ಹಾಂ ಹಾಂ, ಓಕೆ. ಬೆಳಿಗ್ಗೆನೂ ಟ್ರೈ ಮಾಡಿದರೆ ಟಿಫನ್ ಯಾವಾಗಲಾದರೂ?
ಇಲ್ಲ ಸರ್, ಇವಾಗೆ ಬಂದಿದ್ದು ನಾವು.
ಓಕೆ,
ಹಾಂ, ಕಾರು ರಿಪೇರಿಗೆ ಬಿಟ್ಟು ಈ ಕಡೆ ಬಂದಿದ್ದೀವಿ.
right sir, thank you.
ಹೌದು, thank you thank you.
ಅಂದಾಜು ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ಸರ್, ಇಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ವರ್ಕ್ ಮಾಡ್ತಾ ಇದ್ದೀವಿ.
ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ದೀವಿ. ಇಪ್ಪತ್ತು ಜನದ ಕುಟುಂಬ ನಡೀತಾ ಇದೆ.
ನಿಜ ನಿಜ, ಅದೇ ಪಾಯಿಂಟ್ ಹೇಳ್ತಿದ್ದೆ ಈಗ ನಾನು. ಓಕೆ, ರೈಟ್ ಸರ್. ಹಾಂ, ಹ್ಞೂ,
ಇಪ್ಪತ್ತು ಜನ ಏನು ಅಂತ ಹೇಳಿದ್ರೆ ಒಂಥರ ನಿಸ್ವಾರ್ಥ ಸೇವೆ ಥರ ಮಾಡ್ತಾ ಇದ್ದಾರೆ.
ಓಕೆ ಓಕೆ,
ಎಲ್ಲರಿಗೂ ಏನು ಅಂದ್ರೆ ಅದೊಂದು ಖುಷಿ ಇದೆ.
ಹಾಂ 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 ಹಾಂ, ಓಕೆ, ಹಾಂ ಹಾಂ ಹಾಂ,
ಯಜಮಾನ್ರು ಕೊಡೋ ಸಂಬಳಕ್ಕಾಗಲಿ, ನಾವು ಮಾಡೋ ಕೆಲಸಕ್ಕಾಗಲಿ ತುಂಬ ಚೆನ್ನಾಗಿ ಏನು ಅಂತ ಹೇಳಿದ್ರೆ ನಮ್ಗೆ ಮೊದಲಿಂದನೂ ಒಂದು ಅಂಡರ್ಸ್ಟ್ಯಾಂಡಿಂಗು, ಕಷ್ಟ ಏನು ಸುಖ ಏನು ಪ್ರತಿಯೊಂದು ಕೇಳ್ತಾರೆ.
ಓಕೆ, ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ.
ಪ್ರತಿಯೊಂದಕ್ಕೂ ಅವರು ಮಿಂಗಲ್ ಆಗ್ತಾರೆ, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಪ್ರೈಸ್ ಬೆಳಿಗ್ಗೆ ಟಿಫನ್ದು ಹೇಗಿದೆ, ಮಧ್ಯಾಹ್ನ ಊಟದ್ದು ಹೇಗೆ?
ಸರ್, ಬೆಳಗ್ಗೆದ್ದು ಟಿಫನ್ ಒಂದು ನಿಮ್ಗೆ ಐವತ್ತು ರೂಪಾಯಿ ಒಳಗಡೆ ಒಂದು ರೈಸ್ ಬಾತು, ಒಂದು ಸಿಂಗಲ್ ಬಜ್ಜಿ ಬರುತ್ತೆ.
ಹಾಂ ಹಾಂ, ಓಕೆ.
ಎರಡು ಇಡ್ಲಿ ಒಂದು ವಡೆ ಐವತ್ತು ರೂಪಾಯಿ. ಮಸಾಲೆ ದೋಸೆ ದೋಸೆಗಳೆಲ್ಲ ಐವತ್ತು ರೂಪಾಯಿ.
ದೋ ಹೌದಾ ಸರ್?
ಅರವತ್ತು ರೂಪಾಯಿ ಮೇಲೆ ಯಾವುದೂ ರೇಟ್ ಇಲ್ಲ.
ಓ ಸೂಪರ್ ಸರ್.
ನಾರ್ಮಲ್ ಆಗಿ ಹೇಳ್ಬೇಕು ಅಂದ್ರೆ ಅರವತ್ತು ರೂಪಾಯಿ ಮೇಲೆ ಯಾವುದೂ ರೇಟ್ ಇಲ್ಲ.
ನೋಡಿ, ಹಾರ್ಟ್ ಆಫ್ the ಸಿಟಿನಲ್ಲಿ ಈ ಪ್ರೈಸ್ ಸಿಗೋದು ಭಾಳ ಅಪರೂಪ ಸರ್ ಆ್ಯಕ್ಚುಲಿ.
ಅದೇ ಅವ್ರು ಏನು ಅಂತ ಹೇಳಿದ್ರೆ ಇಲ್ಲೆಲ್ಲ ಕೂಲಿ ಕಾರ್ಮಿಕರು ಜಾಸ್ತಿ ಮತ್ತು ಬಡವರುಗಳು ಜಾಸ್ತಿ.
ಹಾಂ, ಕರೆಕ್ಟ್. ಹಾಂ ಹಾಂ
ಅದರಿಂದ ಏನು ಅಂತ ಹೇಳಿದ್ರೆ ಅವ್ರಿಗೊಂದು ಚೀಪ್ ಆ್ಯಂಡ್ ಬೆಸ್ಟಲ್ಲೆಲ್ಲ ಆಗಬೇಕು, ಅವ್ರು ಚೆನ್ನಾಗಿ ತಿಂದು ಚೆನ್ನಾಗಿರ್ಬೇಕು.
ಹಾಂ, ಓಕೆ, ಕರೆಕ್ಟ್.
ಮತ್ತೇನು ಅಂದ್ರೆ ಇವತ್ತು ಬಂದಿರೋ ಕಸ್ಟಮರ್ ನಾಳೆ ಹುಡ್ಕೊಂಡ್ ಬರ್ಬೇಕು.
ಹಾಂ ಹಾಂ ಹಾಂ,
ಮೇನ್ ಏನು ಅಂತ ಹೇಳಿದ್ರೆ ಇಲ್ಲೊಂದು ಇಪ್ಪತ್ತು ಜನದ ಕುಟುಂಬ ಏನು ನಡೀತಾ ಇದೆ ಅದು ಚೆನ್ನಾಗಿ ನಡಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ.
ಹ್ಞೂ ಹ್ಞೂ, ಓಕೆ. ಸೊ ನಿಮ್ಮಲ್ಲಿ ಕಾಫಿ ಟೀ ಭಾಳ ವಿಶೇಷ ಅಂತ ಕೇಳ್ಪಟ್ಟೆ.
ಹೌದು ಸರ್, ಕಾಫಿ ಟೀ ಜಾಸ್ತಿ ವಿಶೇಷ.
ಓಕೆ
ಕಾಫಿ ಟೀ ಆದ್ರೂ ಅಷ್ಟೇ ಮಿನಿಮಮ್ ಪ್ರೈಸ್ ಹದಿನೈದು ರೂಪಾಯಿ ಸರ್ ವಿತ್ ಪಾರ್ಸಲ್.
ಓಕೆ ಓಕೆ ಹಾಂ ಹಾಂ
ಏನು ಅಂತ ಹೇಳಿದ್ರೆ ಇಲ್ಲಿನವರೆಲ್ಲ ಬಡವರಾಗಿರೋದ್ರಿಂದ ಕೆಲವ್ರು ಏನು ಅಂತ ಹೇಳಿದ್ರೆ ಒಂದು ಕಾಫಿ ತೊಗೊಂಡು ಮೂರು ಜನ ಕುಡಿಯೋರು ಇದ್ದಾರೆ, ಐದು ಜನ ಕುಡಿಯೋರು ಇದ್ದಾರೆ.
ಹಾಂ ಕರೆಕ್ಟ್. ಹಾಂ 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 ಸೊ ಓಕೆ.
ಅದಕ್ಕೆ ತಕ್ಕನಂತೆ ಏನು ಅಂತ ಹದಿನೈದು ರೂಪಾಯಿಗೆ ಒಂದು ಮೂರು ಕಪ್ ಕೊಡ್ತೀವಿ, ಒಂದು ಕಾಫಿ ಹಾಕಿ ಕೊಡ್ತೀವಿ ಜನ.
ಓ, ಮೂರು ಜನ ಕುಡಿಬೋದು ಹೆಚ್ಚು.
ಅಂದರೆ ಚೂರು ಚೂರು ಇಲ್ಲಿನವ್ರದ್ದೆಲ್ಲ ಏನು ಅಂತ ಹೇಳಿದ್ರೆ ಎಲ್ಲ ಕೆಲವರಿಗೆಲ್ಲ ಸ್ಮೋಕ್ ಅಡಿಕ್ಟ್ ಆಗಿರ್ತಾರೆ, ಚೂರು ಚೂರು ಕುಡಿದ್ರೆ ಸಾಕಾಗತ್ತೆ, ಸಾಕು ಅಷ್ಟೆ ಕೆಲವರಿಗೆಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಓಕೆ, ನಿಜ ನಿಜ ನಿಜ. ಅಟ್ಲೀಸ್ಟ್ ಒಂದು ಎರಡು ಸಿಪ್ ಕುಡಿಯೋದಷ್ಟೇ ಅದು. ಕರೆಕ್ಟ್ ಕರೆಕ್ಟ್. ಓಕೆ.
ಮತ್ತು Juice Juice ಆದ್ರೂ ಅಷ್ಟೇ, ಏನೇ Juice ತೊಗೊಳ್ಳಿ ಅರವತ್ತು ರೂಪಾಯಿ ಒಳಗಡೆ, ಅರವತ್ತು ರೂಪಾಯಿನೂ ಇಲ್ಲ, ಫಿಫ್ಟಿ ಫೈವ್.
ಹಾಂ ಓಕೆ. ಹಾಂ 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 ಓಕೆ. ಹಾಂ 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 okay
ಮಿಲ್ಕ್ ಶೇಕ್ಸ್ ಎಲ್ಲ fifty five, normal water juice ಎಲ್ಲ ನಿಮಗೆ forty five to fifty.
okay. Right right. Customer feedback ಹೇಗಿದೆ ಸರ್? ಕಸ್ಟಮರ್ ಏನಂತ ನಿಮ್ಮ ಫುಡ್ ಬಗ್ಗೆ?
ಕಸ್ಟಮರ್ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ಸರ್. ಏನಕ್ಕೆ ಅಂತ ಹೇಳಿದ್ರೆ ಅವರು ಹೇಳೋದು ಅಷ್ಟೇ, ಇಷ್ಟು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಎಲ್ಲೂ ಯಾರೂ ಕೊಡೋದಿಲ್ಲ ಸರ್, ನೀವು ತುಂಬ ಚೆನ್ನಾಗಿ ನೋಡ್ಕೋತೀರಾ ಅಂತ.
ಓಕೆ. ಹ್ಞೂ ಓಕೆ. ಹ್ಞೂ
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಐದು ಬೆರಳು ಒಂದೇ ಥರ ಇರಲ್ವಲ್ಲ ಸರ್, ಒಬ್ಬೊಬ್ರದ್ದು ಒಂದೊಂದು ಥರ.
ನಿಜ ನಿಜ ನಿಜ.
ಅಂದರೆ ಕೆಲವ್ರಿಗೆ ಏನು ಅಂದರೆ ಟೇಸ್ಟ್ ಇನ್ನೊಂಚೂರು ಖಾರ ಜಾಸ್ತಿ ಇರಬೇಕಿತ್ತು, ಉಪ್ಪು ಜಾಸ್ತಿ ಇರಬೇಕಿತ್ತು, ಅದಕ್ಕೆ ತಕ್ಕನಂತೆ ನಾವು ಅಡಿಷ್ನಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಬ್ಯಾಲೆನ್ಸ್ ಮಾಡ್ಕೊಂಡು ಕೊಡ್ತಾ ಇದ್ದೀವಿ.
ಓಕೆ. ಹಾಂ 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 ಬ್ಯಾಲೆನ್ಸ್ ಆಗುತ್ತೆ. ಸರಿ sir, thank you so much sir. ಹೀಗೆ ನಿರಂತರ ಮುಂದುವರಿಲಿ ನಿಮ್ಮ ಅನ್ನ ಸೇವೆ. Thank you. ಅವ್ರೆ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಶಿವಣ್ಣ ಅಂತ.
ಏನಣ್ಣ ನಿಮ್ಮ ಹೆಸರು? ಶಿವಣ್ಣ ಅವರು.
ಹಾಂ, ನಮ್ಮದು ಮಂಡ್ಯ.
ಯಾವ ಊರು ತಮ್ಮದು? ಮಂಡ್ಯ.
ಹಾಂ,
ಎಷ್ಟು ವರ್ಷ ಆಯ್ತಣ್ಣ ಈ ಹೋಟ್ಲಿದ್ದು?
ನಾವು ಹೋಟ್ಲು ಬಂದು ಸುಮಾರು ಏಳು ವರ್ಷ ಆಗಿದೆ.
ಏಳು ವರ್ಷ.
ಹಾಂ,
ನಿಮಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಅಣ್ಣ ಇದು?
ಸುಮಾರು ಇದಾಗಲೇ ಒಂದು ಹದಿನೈದು ವರ್ಷದ ಮೇಲಾಯ್ತು.
ಹದಿನೈದು ವರ್ಷದ ಮೇಲೆ.
ಹಾಂ,
ಓಕೆ. ನೀವು ಏನು ಮಾಡ್ತೀರಣ್ಣ ಇಲ್ಲಿ?
ನಾವಿಲ್ಲಿ ಕುಕ್ಕು.
ಕುಕ್ಕು. ಏನೇನು ಮಾಡ್ತೀರಾ ನೀವು?
ಬೆಳಗ್ಗೆ ನಾವು ಖಾರ ಬಾತು, ಕೇಸರಿ ಬಾತು, ಅದು ಬಿಟ್ಟರೆ ರೈಸ್ ಬಾತು, ಆಮೇಲೆ ಇದು ಮುಗಿಸ್ಕೊಂಡು ದೋಸೆ ರೆಸ್ಟ್ ಬಂದ್ಬಿಡೋದು.
ಹಾಂ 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 ಓಕೆ ಓಕೆ. ಹಾಂ,
ಅದಾದ ಮೇಲೆ ಒಂದು ನಾಲ್ಕು ಗಂಟೆ ಡ್ಯೂಟಿ ಕ್ಲೋಸ್.
ನಾಲ್ಕು ಗಂಟೆ. ಓಕೆ. ಅಣ್ಣ, ಈ ಹೋಟ್ಲ್ ಕೆಲ್ಸಕ್ಕೆ ಸೇರೋಕ್ಕೂ ಮುಂಚೆ ಹೋಟ್ಲ್ ಕೆಲಸ ಗೊತ್ತಿತ್ತಾ ನಿಮಗೆ?
ಹೌದು, ನಾವು ಹೋಟ್ಲು ಕ್ಲೀನ್ ಮಾಡಿ ಸೇರ್ಕೊಂಡು ಬಂದಿದ್ದು ನಾವು.
ಓಕೆ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ?
ಇದೇ ಒಂದು ಮೂವತ್ತು ವರ್ಷ ಆಯಿತು
ಮೂವತ್ತು ವರ್ಷ ಬರೀ ಹೋಟೆಲೇ ಕಳೆದ್ಬಿಟ್ಟಿದ್ದೀರಾ.
ಹೋಟ್ಲಲ್ಲೇ ಮಾಡಿದ್ವಿ.
ಏನು ಓದಿದ್ರಣ್ಣ ನೀವು?
ನಾವು ಓದಿಲ್ಲ ಸರ್.
ಓದಿಲ್ಲ.
ಹಾಂ, ನಮ್ಮದು ಊರಲ್ಲಿ ತುಂಬ ಬಡತನ.
ಓಕೆ. ಮಣ್ ಹಾಂ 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 ಹಾಂ
ಏಳು ಜನ ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲ ಸೇರಿಸಿ ಒಟ್ಟು ಏಳು ಜನ.
ಹಾಂ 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 ಓಕೆ ಓಕೆ.
ಅದರಿಂದ ನಾವು ಓದೋಕ್ಕಾಗಿಲ್ಲ. ನಾವು ಹೋಟ್ಲ್ ಕೆಲಸಕ್ಕೆ ಬಂದು ಸೇರ್ಕೊಂಡಿದ್ದು.
ಸರಿ ಸರಿ ಸರಿ.
ಮನೆ ಸಂಸಾರ ನಡಿಬೇಕಲ್ವಾ, ಅದಕ್ಕೋಸ್ಕರ ನಾವು ಎಲ್ಲ ತುಂಬ ಬಂದ್ಕಾವಲ್ಲ, ಅದಕ್ಕೋಸ್ಕರ ನಾವು ಸಣ್ಣದ್ರಲ್ಲೇ ಬಂದ್ಬಿಟ್ಟ ಬೆಂಗಳೂರು.
ಹಾಂ, ಹಾಂ ಹಾಂ ಓಕೆ. ಈ ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ?
ಓನರ್ ತುಂಬ ಒಳ್ಳೆ, ಪರವಾಗಿಲ್ಲ,
ತುಂಬ ಒಳ್ಳೆಯವರು. ಓಕೆ, ಸರಿ ಸರಿ, Thank thanks ಅಣ್ಣ.
ಯಾರಿಗೂ ಕೊಡ್ತಾರೆ, ಏನೋ ನೋಡ್ಕೊಂಡಿದ್ದಾರೆ.
ಅಣ್ಣ, ಏನು ನಿಮ್ಮ ಹೆಸರು?
ನನ್ನ ಹೆಸರು ಚನ್ಗೌಡ ಅಂತ.
ಏನು ಮಾಡ್ತೀರಾ ನಾವು ಅಥವಾ Cab driver.
ನಾವು cab driver. ಹಾಂ,
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಮಾದೇಪುರದಿಂದ ಬಂದಿದ್ದೀವಿ.
ಮಹದೇವಪುರದಿಂದ. ಓಕೆ, ಸೊ ಮಾರ್ಕೆಟಿಗೆ ಬಂದಾಗೆಲ್ಲ ಅಂದರೆ ಯಾವ ರೋಡ್ ಅಂತಾರೆ ಇದಕ್ಕೆ?
ಹಾಂ, J C road. J C road J C road
ಇದಕ್ಕೆ J C road. So J C ರೋಡಿಗೆ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದಾ?
ಇಲ್ಲೇ ಊಟ ಮಾಡೋದು, ರೆಗ್ಯುಲರ್ ಕಸ್ಟಮರ್.
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ರೈಸ್, ಅನ್ನ ಸಾಂಬಾರು.
ಅನ್ನ ಸಾಂಬಾರು. ಓಕೆ, ರೇಟ್ ಏನು ಅನ್ಸುತ್ತೆ?
ರೇಟ್ ಏನು ಕ್ವಾಲಿಟಿ ಕ್ವಾಲಿಟಿ ಹಂಗಿದೆ, ಕ್ವಾಂಟಿಟಿ ಹಂಗಿದೆ.
ರೀಸನಬಲ್ ಆಗಿದೆ. ಓಕೆ, ನೀವು ನಿಮ್ಮ ಫ್ರೆಂಡ್ ಏನಂದ್ರಿ?
ಕ್ವಾಲಿಟಿ ಕ್ವಾಂಟಿಟಿ ಒಂದೇ ಥರ ಇದೆ ಅಂದೆ.
ಓ, ಎರಡು ಸೇಮ್. ಓಕೆ, thank you. ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ ಅನ್ಕೋತೀನಿ.
ಎಲ್ಲ ಎಲ್ಲ ಟೋಟಲ್ ಫ್ರೆಂಡ್ಸ್ ಫ್ರೆಂಡ್ಸ್ ಬ್ರದರ್ ಎಲ್ಲ ಆಯ್ ಮಾಡಿ.
ಓಕೆ, ಓಹೋ ಹೋ ಹೋ, <laughs> thank you sir. ಇವಾಗ ನಮ್ಮ ಕಸ್ಟಮರ್ಸು ನಿಮ್ಮ ಈ ವಿಡಿಯೋ ನೋಡಿ ಬರಬೇಕು ಅನ್ನೋದು ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಲ್ಯಾಂಡ್ ಮಾರ್ಕ್?
ಇದು ಲ್ಯಾಂಡ್ ಮಾರ್ಕ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಸಿಟಿ ಮಾರ್ಕೆಟ್ ಸರ್, ತರಕಾರಿ city market.
ಹಾಂ, okay
J C road ಸಿಗ್ನಲಿಂದ straight ಬಂದರೆ ಕಾರ್ನರಲ್ಲೇ ಇದೆ ಕಾಫಿ ಪಾಯಿಂಟ್ ಅಂತ.
okay, J C road signal left ತಗೋಬೇಕು.
ಸಿಗ್ನಲಿಂದ ಲೆಫ್ಟ್ ತೊಗೊಂಡ್ರೆ ಸಾಕು, ಸ್ಟ್ರೈಟಾಗಿ ಬಂದರೆ ಕಾರ್ನರಲ್ಲೇ ಇದೆ.
ಓಕೆ, ಓ, ಆಟೋಮೊಬೈಲ್ ಶಾಪ್ ಎಲ್ಲ ಇದೆಯಲ್ಲ ಅಲ್ಲಿ.
ಹೌದು, J C road automobile ಶಾಪ್ಗಳ ಹತ್ರನೇ ಬರುತ್ತೆ.
okay, right sir. ಹಾಂ
ಮತ್ತು ಈ ಕಡೆಯಿಂದ ಒಳಗಡೆಯಿಂದ ಕರೆಕ್ಟಾಗಿ ತರಕಾರಿ ಮಾರ್ಕೆಟ್ ಎಂಟ್ರೆನ್ಸ್ ಎಂಟ್ರೆನ್ಸು ಇದೇ ರೋಡಿಂದ ಮುಂದೆ ಹೋದರೆ ಇದೆ, ಇದೇ ರೋಡಿಂದ ಮುಂದೆ ಹೋದ್ರೆ.
ಹಾಂ ಹಾಂ ಓಕೆ. ಆಮೇಲೆ ಇನ್ನೊಂದು ವಿಶೇಷ ಸರ್, ನಿಮ್ಮಲ್ಲಿ ತಾಮ್ರದ ಗುಂಡಿನಲ್ಲಿ ಅನ್ನ ಮಾಡ್ತಾ ಇದ್ದೀರಿ ಅನ್ಸುತ್ತೆ.
ಹೌದು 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 ಸರ್.
ಏನು ಸರ್ ವಿಶೇಷ ಆ್ಯಕ್ಚುಲಿ?
ಅದು ಏನು ಅಂತ ಹೇಳಿದ್ರೆ ಸ್ವಲ್ಪ ಹೈಜಿನಿಕ್ ಆಗಿರುತ್ತೆ ಸರ್.
ಹಾಂ ಹಾಂ,
ನಾವು ಮೇಯ್ನ್ ಏನು ಅಂದರೆ ಫುಡ್ ಏನೇ ಕೊಡೋದಿದ್ರು ಹೈಜಿನಿಕ್ ಆಗಿ ಕೊಡ್ತೀವಿ ಮತ್ತು ಕ್ಲೀನ್ನೆಸ್ ಆಗಿ ಕೊಡ್ತೀವಿ.
ಕರೆಕ್ಟ್. ಹಾಂ ಹಾಂ,
ಅದರಿಂದ ಏನು ಅಂದರೆ ನಮ್ಮ ಕಸ್ಟಮರ್ಗಳು ಹುಡ್ಕೊಂಬರ್ತಾರೆ ಅಂತ ಅಷ್ಟೇ.
ಓಕೆ ಓಕೆ, ಹೌದು, ಓಕೆ,
ಮತ್ತು ಅದು ಬಿಸಿ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ಭಾರಿ ಒಳ್ಳೆಯದು. ತಾಮ್ರ ಏನು ಅಂದರೆ ನಿಮಗೂ ಗೊತ್ತಿರೋಂಗೆ ಹಳೆ ಕಾಲದವರೆಲ್ಲ ತಾಮ್ರದ ಮಡಿಕೆಲ್ಲೇ ಮಾಡಿಡ್ತಾಯಿದ್ರು.
ಹಾಂ, ಕರೆಕ್ಟ್
ಬೆಳಿಗ್ಗೆ ಮಾಡಿಟ್ರೆ ಸಾಯಂಕಾಲದವರೆಗೂ ಅದು ಬಿಸಿ ಇರೋದು.
ಕರೆಕ್ಟ್ ಕರೆಕ್ಟ್,
ನಮ್ದೇನು ಅಂತ ಹೇಳಿದ್ರೆ ಅದು ಬಿಸಿ ಇರುತ್ತೆ ಮತ್ತು ಹೈಜಿನಿಕ್ ಆಗಿರುತ್ತೆ.
ಓಕೆ,
ಜನರಿಗೂ ತಿಂದವ್ರಿಗೆ ಏನು ಅಂತ ಹೇಳಿದ್ರೆ ಫುಡ್ಡು ಆರಾಮಾಗಿ ಡೈಜೆಷನ್ ಆಗಬೇಕು ಮೇಯ್ನ್.
ಹಾಂ ಹಾಂ, ಓಕೆ,
ನಾವು ಏನೇ ಕೊಟ್ರು ಅದನ್ನು ಅವರು ಸಂತೃಪ್ತಿಯಾಗಿ ತಿನ್ಕೊಂಡು ಹೋಗ್ಬೇಕು, ಅದು main sir.
ಹಾಂ, okay okay, thank you sir.
Okay.
ರವಾ ಮಸಾಲ ಫೇಮಸ್.
ಹೌದಾ ಅಣ್ಣಾರೇ, ನಮಸ್ಕಾರ. ಏನ್ ನಿಮ್ಮ ಹೆಸರು? ಸತೀಶ್ ಅವರು. ಯಾವ್ರು ಸತೀಶ್ ಅವ್ರದ್ದು? ಹಾಸನ. ನೀವೇನು ದೋಸೆ ಸ್ಪೆಷಲಿಸ್ಟಾ ಇಲ್ಲಿ? ದೋಸೆ ಸ್ಪೆಷಲಿಸ್ಟಾ ಇಲ್ಲಿ? ಸೊ ಯಾವ್ಯಾವ ಟೈಪ್ ದೋಸೆ ಮಾಡ್ತೀರಾ ಅಣ್ಣ?
ಮಸಾಲೆ ಸತ್ತು ಪ್ಲೇಟ್ ಖಾಲಿ, ಆನಿಯನ್ ಮಸಾಲ, ರವಾ ಮಸಾಲ.
ಹಾಂ ಹಾಂ
ಇನ್ನೊಂದು ಪ್ಲೇಟ್ ಇಲ್ಲ ಹಾಕ್ಬೇಕು, ಈಗ ಕಲ್ಸಿದ್ದೀನಿ.
ಸೊ ಫುಲ್ ಬ್ಯುಸಿ ಇರ್ತೀರಿ, ಮಾತಾಡ್ಸೋಕೆ ತೊಂದರೆ ಕೊಡ್ತಾ ಇದ್ದೀನಿ. ಈ ಹೋಟ್ಲಿಗೆ ಸೇರೋಕ್ಕೂ ಮುಂಚೆ ಬೇರೆ ಎಲ್ಲಿ ಮಾಡ್ತಾ ಇದ್ರಿ ಅಣ್ಣ?
ವಿಜಯನಗರ ಕದಂಬ ಹೋಟ್ಲು.
ಓಕೆ, ಎಷ್ಟು ವರ್ಷ ಆಯ್ತು ಈ ಹೋಟೆಲಿಗೆ ಸೇರಿ?
ಹೋಟ್ಲ್ ಸೇರಿ ಏಳು ವರ್ಷ ಆಯ್ತು.
ಏಳು ವರ್ಷ. ಓಕೆ, ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ? ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓನರ್ ಬಗ್ಗೆ.
ಹಾಂ ಹಾಂ ತುಂಬ ಒಳ್ಳೆಯವರಾ? Okay, thank you. ಕೇಳಿದ್ರಲ್ಲ ಆತ್ಮೀಯರೇ, ಕಾಫಿ ಪಾಯಿಂಟಲ್ಲಿ ಊಟ ಮತ್ತು ತಿಂಡಿ ಹೇಗಿದೆ ಅಂತ. ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ. ನೀವು ಯಾವ ಐಟಮ್ ಬೇಕಾದ್ರೂ ತೊಗೊಳ್ಳಿ, ಬರೀ ಅರವತ್ತು ರೂಪಾಯಿ ಒಳಗೆ ಸಿಗುತ್ತೆ. ಇನ್ಕ್ಲೂಡಿಂಗ್ ಜ್ಯೂಸಿಂದ ಹಿಡಿದು ರೋಟಿ ಕರಿಯಿಂದ ಹಿಡಿದು South Indian Mills ಯಾವ್ದಾದ್ರು ತೊಗೊಳ್ಳಿ, ಬರೀ ಅರವತ್ತು ರೂಪಾಯಿ ಒಳಗೆ ಸಿಗತ್ತೆ. ನೀವು ಕೂಡ ಈ ಹೋಟೆಲಿಗೆ ಬರಬೇಕಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಮಿನರ್ವಾ ಸರ್ಕಲ್ಲಿಂದ ಕಾರ್ಪೊರೇಷನ್ ಕಡೆ ಹೊರಟ್ರೆ ಜೆ ಸಿ ರಸ್ತೆಯಲ್ಲಿ ಇರೋವಂಥ ಸರ್ಕಲಲ್ಲಿ ನೀವು ಲೆಫ್ಟಿಗೆ ತೊಗೋಬೇಕು. ಬಲಗಡೆ ತೊಗೊಂಡ್ರೆ ಊರ್ವಶಿ ಥಿಯೇಟರ್ ಕಡೆ ಹೋಗುತ್ತೆ. ನೀವು ಲೆಫ್ಟಿಗೆ ತೊಗೊಂಡ್ರೆ ಈ ಕಾಫಿ ಪಾಯಿಂಟ್ ಹೋಟೆಲ್ ಕಡೆ ಬರ್ತೀರಾ. ಎಮ್ ಟಿ ಬಿ ಜಂಕ್ಷನ್ ಅಂತ ಇದೆ, ಎಕ್ಸಾಕ್ಟ್ಲಿ ಆ ಜಂಕ್ಷನ್ ಪಕ್ಕದಲ್ಲೇ ಇದೆ. ಇನ್ನೂ ಈಜಿ ಅಂತಂದರೆ ಇಲ್ಲಿ I C I C I bank Kalasipalya branch ಇದೆ. ಆ ಬ್ಯಾಂಕಿನ ಪಕ್ಕದಲ್ಲೇ ಇದೆ ಈ ಕಾಫಿ ಪಾಯಿಂಟ್ ಹೋಟೆಲ್. ಸೊ ನೀವು ಕೂಡ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕಬೋದನ್ನ ಮರಿಬೇಡಿ.